ಕನ್ನಡಿಗರೆಲ್ಲರೂ ತುಂಬ ಪ್ರೀತಿಸುತ್ತಿದ್ದ, ತುಂಬ ಗೌರವಿಸ್ತಾ ಇದ್ದಂಥ ಒಬ್ಬ ಧೀಮಂತ ಲೇಖಕರು ಡಾಕ್ಟರ್ SL Bhairappa ನಮ್ಮಿಂದ ದೂರವಾಗಿದ್ದಾರೆ. ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಈ ಪುಸ್ತಕ ಓದಿ ಎನ್ನುವ ಒಂದು ಸರಣಿಯಲ್ಲಿ ಮೊದಲಿಗೆ ಅವರ ಆತ್ಮವೃತ್ತಾಂತ ಭಿತ್ತಿಯನ್ನು ನಾವು ಪರಿಚಯಿಸಿದ್ದೀವಿ. ಮುಂದೆ ಒಂದು ವಿವಾದಾತ್ಮಕವಾದಂಥ ಅವರ ಕೃತಿ ಆವರಣ, ಅದನ್ನು ಕೂಡ ಪರಿಚಯಿಸಿದ್ದೀವಿ. ಕೊನೆಯದಾಗಿ ಅವರು ಬರೆದಂಥ ಒಂದು ಕಾದಂಬರಿ ಉತ್ತರಕಾಂಡ, ಅದನ್ನು ಕೂಡ ನಮ್ಮ ಓದುಗರಿಗೆ ನಾವು ಪರಿಚಯಿಸಿದ್ದೀವಿ. ಭೈರಪ್ಪನವರ ಗೌರವಾರ್ಥ ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ಈ ಪುಸ್ತಕ ಓದಿ ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನೋಡಿ, ಈಗಾಗಲೇ ನಾವು ಕಾಡು ಹಾಗೂ ಪ್ಯಾಪಿಲಾನ್ ಕೃತಿಗಳ ಬಗ್ಗೆ ಎರಡು ಸಂಚಿಕೆಗಳನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ವಿ. ಪುಸ್ತಕಗಳ ಬಗ್ಗೆ ಸಂಚಿಕೆ ಮಾಡಿದ್ರೆ ಯಾರು ನೋಡ್ತಾರೆ ಅಂತ ಎಷ್ಟೋ ಜನ ನಮಗೆ ಒಂದು ರೀತಿ ನಮ್ಮ ಉತ್ಸಾಹಕ್ಕೆ ತಣ್ಣೀರೆರಚಿದ್ರು. ಆದರೆ ನೀವು ನೀಡಿರುವ ಪ್ರೋತ್ಸಾಹವನ್ನು ನೋಡಿ ನಮಗೆ ಮತ್ತಷ್ಟು ಶಕ್ತಿ ಬಂದಿದೆ. ಮೊದಲನೇ ಸಂಚಿಕೆಯನ್ನು ಸಾಕಷ್ಟು ಜನ ನೋಡಿದ್ರಿ, ಆದರೆ ಪ್ಯಾಪಿಲಾನ್ ಬಗ್ಗೆ ನಾವು ಮಾಡಿದ ಎರಡನೇ ಸಂಚಿಕೆಯನ್ನು 5-6 ಸಾವಿರ ಜನ ವೀಕ್ಷಣೆ ಮಾಡಿದ್ದಾರೆ. ಇದು ನಿಮಗೆ ಬೇರೆ ಕೆಲವು ಕಾರ್ಯಕ್ರಮಗಳಿಗೆ ಹೋಲಿಸಿದಾಗ ಕಡಿಮೆ ಸಂಖ್ಯೆ ಅಂತ ಅನ್ನಿಸ್ಬಹುದು. ಆದರೆ ಇವತ್ತು ಕನ್ನಡದಲ್ಲಿ ಒಂದು ಪುಸ್ತಕವನ್ನು ಪ್ರಕಟಣೆ ಮಾಡಿದ್ರೆ 1000 ಪ್ರತಿಗಳನ್ನು ಪ್ರಿಂಟ್ ಹಾಕ್ತಾರೆ. ಅಂದರೆ ಇಡೀ Karnataka ಕ್ಕೆ 1000 ಕಾಪಿ ವ್ಯಾಪಾರ ಆದರೆ ಸಾಕು, ಮಾರಾಟ ಆದರೆ ಸಾಕು ಅನ್ನುವಂಥ ಪರಿಸ್ಥಿತಿ ಇದೆ. ಕೆಲವು ಜನಪ್ರಿಯ ಲೇಖಕರ ಕೃತಿಗಳಾದರೆ ಬೇಗ ಬೇಗ ಮರುಮುದ್ರಣಗಳನ್ನು ಕಾಣುತ್ತೆ. ಕೆಲವರು ಮೊದಲಿಗೆ ಒಂದು 3,000 5,000 ಪ್ರತಿಗಳನ್ನು ಹಾಕುವಂಥ ಒಂದು ಪರಿಸ್ಥಿತಿ ಇದೆಯೇ ಹೊರತು ಪಾಶ್ಚಾತ್ಯ ದೇಶಗಳ ಹಾಗೆ ನಮ್ಮಲ್ಲಿ ಲಕ್ಷ ಲಕ್ಷ ಪ್ರತಿಗಳು ಮಾರಾಟವಾಗೋದು ಬಹಳ ಅಪರೂಪ. ಆದರೆ ಕನ್ನಡದಲ್ಲಿ ಅತ್ಯಂತ ಹೆಚ್ಚು ಜನಪ್ರಿಯರಾಗಿರುವಂಥ ಒಬ್ಬ ಲೇಖಕರು ನಮ್ಮ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪನವರು, ಅಂದರೆ SL ಭೈರಪ್ಪನವರು. ಭೈರಪ್ಪನವರ ಕೃತಿಗಳನ್ನು ಪರಿಚಯಿಸಿ ಅಂತ ಅನೇಕರು ಸಂಚಿಕೆಗಳ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿದ್ದಾರೆ. ಪ್ಯಾಪಿಲಾನ್ ಕೃತಿಯ ಬಗ್ಗೆ ಕೂಡ ಸಾಕಷ್ಟು ಜನ ತುಂಬ ಒಳ್ಳೊಳ್ಳೆಯ ಕಮೆಂಟ್ಗಳನ್ನು ಹಾಕಿದ್ದಾರೆ. ಯಾವ ಹೆಸರಿನಲ್ಲಿ ಈ ಪುಸ್ತಕ ಬಂದಿದೆ ಅಂತ ಒಬ್ಬರು ಕೇಳಿದ್ದಾರೆ. ಪ್ಯಾಪಿಲಾನ್ 1, ಪ್ಯಾಪಿಲಾನ್ 2, ಪ್ಯಾಪಿಯೋನ್ 3 ಅಂತ 3 ಭಾಗಗಳಲ್ಲಿ ಕನ್ನಡದಲ್ಲಿ ಬಂದಿರುವಂಥದ್ದು. ಪೂರ್ಣಚಂದ್ರ ತೇಜಸ್ವಿ ಹಾಗೂ ಪ್ರದೀಪ್ ಕೆಂಜಿಗೆಯವರು ಬಹಳ ಲಲಿತವಾದ ರೀತಿಯಲ್ಲಿ ಅದನ್ನು ವಿನೋದಭರಿತವಾಗಿ ಅಷ್ಟೇ ಪರಿಣಾಮಕಾರಿಯಾಗಿ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಆ ಪುಸ್ತಕಗಳನ್ನು ಅನೇಕರು ಓದಿದ್ದೀವಿ ಅಂತ ಹೇಳಿ ಮತ್ತೊಮ್ಮೆ ಓದ್ತೀವಿ ಅಂತ ಹೇಳಿದ್ದಾರೆ. ಓದದೇ ಇರುವವರು ಈ ಪುಸ್ತಕವನ್ನು ಸೂಚಿಸಿದ್ದೀರಿ ಅನ್ನುವ ಒಂದು ಕೃತಜ್ಞತೆಯನ್ನು ಹೇಳಿದ್ದಾರೆ. ನೋಡಿ, ಪ್ಯಾಪಿಲಾನ್ ಕೃತಿಯ ಬಗ್ಗೆ ನಾವು ಹೇಳಿದ್ದೇನು ಅಂದರೆ, ಬದುಕನ್ನು ಬದಲಿಸಬಲ್ಲಂಥ ಕೃತಿ.
ವಿನಾಕಾರಣ ಆತ್ಮಹತ್ಯೆಗೆ ಶರಣಾಗುವಂಥವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅಂಥವರು ಇಂಥ ಕೃತಿಯನ್ನು ಓದಬೇಕು ಅಂತ. ಅಂಥ ಕೃತಿ ಕೇವಲ ಪಾಶ್ಚಾತ್ಯರಲ್ಲಿ ಮಾತ್ರ ಬಂದಿದೆಯಾ? ನಮ್ಮ ಭಾರತದಲ್ಲಿ ಇಲ್ವಾ? ಕನ್ನಡದಲ್ಲಿ ಇಲ್ವಾ? ಖಂಡಿತವಾಗಿಯೂ ಇದೆ. ಪ್ಯಾಪಿಲಾನ್ ಕೃತಿಗೆ ಸರಿಸಮಾನವಾದಂಥ ಒಂದು ಕೃತಿ ನಮ್ಮ SL ಭೈರಪ್ಪನವರ ಆತ್ಮಕಥೆ ಭಿತ್ತಿ. ಸುಮಾರು 600 ಪುಟಗಳ ಬೃಹತ್ ಹೊತ್ತಿಗೆ ಇದು. ನೋಡಿ, ಒಬ್ಬ ಲೇಖಕ ತನ್ನ ಜೀವನ ಚರಿತ್ರೆಯನ್ನು ತನ್ನ ಸಾಹಿತ್ಯ ಕೃಷಿ ಎಲ್ಲವೂ ಮುಗಿದ ಮೇಲೆ ಯಾವಾಗಲೂ ಬರೆಯುವಂಥದ್ದೊಂದು ಪರಿಪಾಠ ಇದೆ. ಭೈರಪ್ಪನವರಿಗೂ ಅನೇಕರು ಹೇಳ್ತಾ ಇದ್ರಂತೆ, ನಿಮ್ಮ ಜೀವನಾನುಭವವನ್ನು ಬರೀರಿ, ಆತ್ಮಕಥೆಯನ್ನು ಬರೀರಿ ಅಂತ. ಆದರೆ ಭೈರಪ್ಪನವರು, ನನ್ನ ಕೃತಿಗಳೇ ನಾನು ಏನು ಹೇಳಬೇಕೋ ಅದನ್ನು ಹೇಳಿ ಆಗಿದೆ, ನನ್ನ ಆತ್ಮಕಥೆ ಬೇರೆ ಬರೆಯುವಂಥದ್ದು ಏನಿದೆ ಅಂತ. ಇಲ್ಲ, ಆತ್ಮಕಥೆಯಲ್ಲಿ ಬೇರೆಯ ರೀತಿಯ ಹೊಳಹುಗಳು ಇರುತ್ತೆ, ದಯವಿಟ್ಟು ಬರೀರಿ ಅಂತ ಅನೇಕರು ಅವರನ್ನು ಒತ್ತಾಯ ಮಾಡ್ತಾರೆ. ಹಾಗೆ ಒತ್ತಾಯ ಮಾಡಿದವರಲ್ಲಿ ಒಬ್ಬರು ಭೈರಪ್ಪನವರ ಎಲ್ಲ ಪುಸ್ತಕಗಳನ್ನು ಪ್ರಕಟಿಸ್ತಾ ಇರುವಂಥ ಪ್ರಕಾಶಕರು ಸಾಹಿತ್ಯ ಭಂಡಾರದ ಗೋವಿಂದರಾಯರು. ನೋಡಿ, ಗೋವಿಂದರಾಯರು ತಮ್ಮ ಪ್ರಕಾಶನ ಕ್ಷೇತ್ರದ ಅನುಭವವನ್ನು ದಾಖಲಿಸೋದಕ್ಕೆ ಹೋಗ್ತಾರೆ. ಆದರೆ ವಯೋಸಹಜವಾಗಿ ಅವರಿಗೆ ನೆನಪುಗಳೆಲ್ಲ ಕಲಿಸ್ಕೋತಾ ಇರುತ್ತೆ. ಹಾಗಾಗಿ ಅವರು ಭೈರಪ್ಪನವ್ರಿಗೆ ಹೇಳ್ತಾರೆ, ನಿಮಗೂ ನಾಳೆ ಒಂದು ದಿವಸ ಇದೇ ರೀತಿ ಆಗಬಹುದು, ಆದ್ದರಿಂದ ನೀವು ಆದಷ್ಟು ಬೇಗ ಇದನ್ನು ಬರೆದರೆ ಒಳ್ಳೆಯದು ಅಂತ. ಭೈರಪ್ಪನವರ ಮನಸ್ಸಿನಲ್ಲೂ ಅದು ನಿಧಾನವಾಗಿ ಬೇರೂರ್ತಾ ಹೋಗುತ್ತೆ. ಬರಿಬೇಕು ಅನ್ನುವಂಥ ಒಂದು ಸಿದ್ಧತೆ, ಮಾನಸಿಕ ಸಿದ್ಧತೆ ಆಗ್ತಾ ಇರುತ್ತೆ. ಕೊನೆಗೆ ಅದು ಯಾವ ರೀತಿಯ ಒತ್ತಡ ಆಗುತ್ತೆ ಅಂದರೆ, ಬೇರೆ ಏನೋ ಬರಿಬೇಕು ಅಂತ ಇರ್ತಾರೆ ಭೈರಪ್ಪನವರು, ಆದರೆ ಅದನ್ನು ಬದಿಗಿಟ್ಟು ಮೊದಲು ನನ್ನನ್ನು ಬರಿ ನನ್ನನ್ನು ಬರಿ ಅಂತ ಹೇಳಿದ್ರಿಂದ ಅವರು ತಮ್ಮ ಆತ್ಮಕಥೆಯನ್ನು ಭಿತ್ತಿ ಎನ್ನುವ ಹೆಸರಿನಲ್ಲಿ ಬರೀತಾರೆ. ನೋಡಿ, ಗೋವಿಂದರಾಯರ ಮಾತು ಎಷ್ಟು ನಿಜ ಅಂದರೆ, 1996ರಲ್ಲೇ ಭೈರಪ್ಪನವರು ತಮ್ಮ ಆತ್ಮಚರಿತ್ರೆಯನ್ನು ಬರೀತಾರೆ. 600 ಪುಟಗಳ ಬೃಹತ್ ಪುಸ್ತಕವಾದರೂ ಕೂಡ ಅದರಲ್ಲಿ ಸುಮಾರು 300 ಪುಟಗಳಷ್ಟು ನಿಮಗೆ ಒಂದು ಕಾದಂಬರಿ ರೂಪದಲ್ಲಿಯೇ ಇದೆ. ಯಾಕೆಂದರೆ ಭೈರಪ್ಪನವರ ಬಾಲ್ಯ ಇದೆಯಲ್ಲ, ಒಂದು ತುಂಬ ದುಃಖಕರವಾದಂಥ ಒಂದು ಅಧ್ಯಾಯ ಅದು. ಎಷ್ಟು ಕರುಳು ಹಿಂಡುವಂಥ ಸನ್ನಿವೇಶಗಳು ಅವರ ನಿಜ ಜೀವನದಲ್ಲಿ ಎದುರಾಗಿದೆ, ಬಾಲ್ಯದಲ್ಲಿ ಎದುರಾಗಿದೆ ಅಂದರೆ, ತಮ್ಮ ಮನೆಯವರನ್ನೆಲ್ಲ ಈ ಪ್ಲೇಗಿನ ಕಾರಣಕ್ಕೆ ಅವರು ಕಳ್ಕೊತಾ ಹೋಗಬೇಕಾಗತ್ತೆ. ಒಬ್ಬರಾದ ಮೇಲೆ ಒಬ್ಬರು, ಸಹೋದರ ಸಹೋದರಿಯರು, ತಂದೆ ತಾಯಿ, ಹೀಗೆ. ನೋಡಿ, ನಮ್ಮಲ್ಲಿ ಎಷ್ಟೋ ಜನ ಅದಕ್ಕಿಂತ ಕಠೋರವಾದ ಬಾಲ್ಯವನ್ನು ಅನುಭವಿಸಿರಬಹುದು, ಮುಂದೆ ಕೂಡ ಬೇಕಾದಷ್ಟು ಕಷ್ಟಗಳನ್ನು ಅನುಭವಿಸಿರಬಹುದು. ಆದರೆ ಭೈರಪ್ಪನವರು ಯಾಕೆ ನಮಗೆ ಭಿನ್ನವಾಗ್ತಾರೆ ಅಂದರೆ, ಅಂಥದ್ದೊಂದು ಕಷ್ಟಕರವಾದ ಬಾಲ್ಯ, ಜವಾಬ್ದಾರಿ ಇಲ್ಲದ ತಂದೆ, ಅಂತಃಕರಣದ ತಾಯಿ, ಅವರ ಜೊತೆಗೇ ಬೆಳೀತಾ ಬರ್ತಾರೆ. ವಿದ್ಯಾಭ್ಯಾಸದ ಬಗ್ಗೆ ಅವರಿಗೆ ತುಂಬ ಒಲವು. ನೋಡಿ, ಕೊನೆಗಂತೂ ಅವರು ಯಾವ ಸ್ಥಿತಿಗೆ ಬರ್ತಾರೆ ಅಂದರೆ, ಮುಂಬೈಗೆ ಹೋಗಿ ಅಲ್ಲಿ ಈ ಜಟಕ ಓಡಿಸುವಂಥ ಕೆಲಸ ಮಾಡ್ತಾರೆ, ಹೋಟೆಲಲ್ಲಿ ಸಪ್ಲೈಯರ್ ಕೆಲಸ ಮಾಡ್ತಾರೆ, ಯಾರ್ದೋ ಮನೆಯಲ್ಲಿ ಅಡುಗೆಯವನಾಗಿ ಸೇರ್ಕೋತಾರೆ. ಆದರೆ ಈ ಥರದ ಸನ್ನಿವೇಶ ಎಷ್ಟೋ ಜನಕ್ಕೆ ಬಂದಿರಬಹುದು. ಆದರೆ ಭೈರಪ್ಪನವರು ಯಾಕೆ ಭಿನ್ನವಾಗ್ತಾರೆ ಅಂದರೆ, ಈ ಎಲ್ಲ ಸಂದರ್ಭದಲ್ಲೂ ಅವರ ತುಡಿತಾ ಇದ್ದದ್ದು ನಾನು ಓದಬೇಕು, ನಾನು ವಿದ್ಯಾವಂತನಾಗಬೇಕು, ನಾನು ಬೇರೆ ಏನೋ ಸಾಧಿಸಬೇಕು ಅಂತ. ಅವರ ಗುರಿ ಅವರಿಗೆ ನಿಚ್ಚಳವಾಗಿರುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟ ಮೇಲೆ ಬದುಕು ಒಂದು ನೆಲೆಗೆ ಬಂತು, ಸಾಕು, ನಾನು ಸುಖವಾಗಿ ಇದ್ಬಿಡ್ತೀನಿ ಅಂತ ಅವರು ಇರಲಿಲ್ಲ. ಹಾಗೆ ಅವರು ಇದ್ದಿದ್ದಿದ್ರೆ ಕನ್ನಡಿಗರಿಗೆ ಅಂಥ ಅದ್ಭುತವಾದ ಕೃತಿಗಳೇ ಸಿಗ್ತಾ ಇರಲಿಲ್ಲ. ಅವರು ತಾವು ಏನು ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತ ಗುರಿ ಇಟ್ಕೊಂಡಿದ್ರೋ ಆ ಗುರಿಯನ್ನು ಸಾಧಿಸ್ತಾರೆ. ಅದಾದಮೇಲೆ ಅಧ್ಯಾಪಕ ವೃತ್ತಿಯನ್ನು ಮಾಡ್ತಾರೆ. ಮೈಸೂರಿನಲ್ಲಿ, ಅಲ್ಲಿಂದ ಗುಜರಾತ್ನಲ್ಲಿ, ಡೆಲ್ಲಿಯಲ್ಲಿ, ಹೀಗೆ ದೇಶದಾದ್ಯಂತ ಸಂಚರಿಸ್ತಾರೆ. ನೋಡಿ, ಅವರ ಈ ಆತ್ಮಕಥೆಯಲ್ಲಿ ಇಡೀ ದೇಶದ ಒಂದು ಚಿತ್ರಣವೇ ನಮಗೆ ಸಿಗುತ್ತೆ. ಜೊತೆಗೆ ವಿಶ್ವವಿದ್ಯಾನಿಲಯಗಳಲ್ಲಿ ನಡೀತಿರುವಂಥ ಒಂದು ಈ ಕೆಟ್ಟ ರಾಜಕೀಯ, ಒಳ ರಾಜಕೀಯ, ರಾಜಕಾರಣಿಗಳ ಒಂದು ನಿಜವಾದ ಬಣ್ಣ, ಇವೆಲ್ಲವೂ ಬಯಲಾಗ್ತಾ ಹೋಗುತ್ತೆ. ಎಲ್ಲವನ್ನೂ ತಮ್ಮ ಕಾಲಘಟ್ಟದಲ್ಲಿ ತಾವು ಅನುಭವಿಸಿದ ಎಲ್ಲ ಸಂಕಟಗಳನ್ನು ಅವರು ಸಂತೋಷಗಳನ್ನು ಕೂಡ ದಾಖಲಿಸ್ತಾ ಹೋಗ್ತಾರೆ. ಕೆಲವು ವರ್ಷಗಳ ಹಿಂದೆ ನಮ್ಮ ಮಿತ್ರರೊಬ್ಬರ ಮಗನಿಗೆ ಒಂದು ಹುಟ್ಟುಹಬ್ಬಕ್ಕೆ ಉಡುಗೊರೆಯನ್ನು ಕೊಡಬೇಕಾದಂಥ ಸಂದರ್ಭ ಬರುತ್ತೆ. ನಾನು ಅವಾಗ ಯೋಚನೆ ಮಾಡಿದೆ, ಇವನಿಗೆ ಏನು ಉಡುಗೊರೆ ಕೊಡಲಿ ಅಂತ. ಆಗ ತಾನೇ ಅವನು ವಿದ್ಯಾಭ್ಯಾಸವನ್ನು ಮುಗಿಸಿ ಜೀವನ ನಿರ್ವಹಣೆ ಮಾಡೋದಕ್ಕೆ ಒಂದು ದಾಪುಗಾಲನ್ನು ಇಡೋದಕ್ಕೆ ಹೊರಟಿದ್ದಂಥ ವ್ಯಕ್ತಿ. ಅಂಥ ವ್ಯಕ್ತಿಗೆ ಇದಕ್ಕಿಂತ ಉತ್ತಮವಾದ ಒಂದು ಉಡುಗೊರೆ ಇಲ್ಲ ಅಂತ ಹೇಳಿ ನಾನು ಭಿತ್ತಿ ಪುಸ್ತಕವನ್ನು ಆತನಿಗೆ ಕೊಟ್ಟೆ. ಇವತ್ತಿಗೂ ಆ ಹುಡುಗ ಅದನ್ನು ಇಟ್ಕೊಂಡಿದ್ದಾನೆ. ಇವತ್ತಾಗಲೇ ಅವನು 2 ಮಕ್ಕಳ ತಂದೆಯಾಗಿದ್ದಾನೆ. ಸಿಕ್ಕಿದಾಗೆಲ್ಲ ಹೇಳ್ತಾನೆ, ಒಳ್ಳೆ ಪುಸ್ತಕ ಕೊಟ್ರಿ, ನಾನು ಇದನ್ನು ಓದಿ ಬೇಕಾದಷ್ಟು ನನ್ನ ಜೀವನದಲ್ಲಿ ಪರಿವರ್ತನೆಯನ್ನು ಮಾಡ್ಕೊಂಡಿದ್ದೀನಿ ಅಂತ. ಒಂದು ಪುಸ್ತಕದ ಸಾರ್ಥಕತೆ ಇರೋದೇ ಇಂಥ ಸಂಗತಿಗಳಲ್ಲಿ. ನೋಡಿ, ಪ್ಯಾಪಿಲಾನ್ ಕೃತಿಯಲ್ಲಿ ಹೇಗೆ ಆ ನಾಯಕ 8 ಬಾರಿ ಸ್ವಾತಂತ್ರ್ಯಕ್ಕಾಗಿ ಹಂಬಲಿಸಿ ಪ್ರಯತ್ನಪಟ್ಟು ವಿಫಲನಾಗಿ ಕೊನೆಗೂ ಅದನ್ನು ಸಾಧಿಸಿ ತಾನು ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿ ಆಗ್ತಾನೋ, ಅದೇ ರೀತಿಯಲ್ಲಿ ಭೈರಪ್ಪನವರ ನಿಜ ಜೀವನದಲ್ಲಿ ಅವರು ಆ ಬಡತನ, ಒಂದು ಬವಣೆ ತುಂಬಿದ ಬಾಲ್ಯ, ಜೊತೆಗೆ ಕೆಲವರ ದುಷ್ಟತನಗಳು, ಇವೆಲ್ಲವನ್ನು ಎದುರಿಸಿ ಅನುಭವಿಸಿ ಮುಂದೆ ತಮ್ಮ ವಿದ್ಯಾಭ್ಯಾಸವನ್ನು ಕಷ್ಟಪಟ್ಟು ಮುಗಿಸಿ ತಾವು ಯಾವ ಗುರಿಯನ್ನು ಸಾಧಿಸಬೇಕು ಅಂತಿದ್ರೋ ಆ ಗುರಿಯನ್ನು ಸಾಧಿಸಿದ್ದಾರೆ. ಭಿತ್ತಿ ಕೃತಿಯಲ್ಲಿ ಆರಂಭದ 300 ಪುಟಗಳಲ್ಲಿ ನಾನು ಹೇಳಿದ್ನಲ್ಲ, ಅವರ ಬಾಲ್ಯ, ಅವರ ಆ ಹಳ್ಳಿಯ ಜೀವನದ ವಿವರಗಳಿದೆಯಲ್ಲ, ಕಾದಂಬರಿ ರೂಪದಲ್ಲಿ ಬಂದಿದೆಯಲ್ಲ, ಇದೆಲ್ಲವನ್ನೂ ಅವರು ಗೃಹಭಂಗ ಕಾದಂಬರಿಯಲ್ಲಿ ಅದಾಗಲೇ ಬರೆದಿದ್ದಾರೆ. ಇನ್ನು ಆ ಮುಂಬೈನಲ್ಲಿ ಜಟ್ಕಾ ಓಡಿಸ್ತಾ ಇದ್ದಿದ್ದು, ಹೋಟೆಲ್ ಸಪ್ಲೈಯರ್ ಆಗಿದ್ದಿದ್ದು, ಯಾರದೋ ಮನೆಯಲ್ಲಿ ಅಡುಗೆಯವನಾಗಿದ್ದು, ಈ ಸಂಗತಿಗಳು ಕೂಡ ಅವರ ಅನ್ವೇಷಣಾ ಕೃತಿಯಲ್ಲಿ ಬಂದಿದೆ. ಇನ್ನೂ ಅನೇಕ ಕೃತಿಗಳಲ್ಲಿ ಅವರ ಈ ಜೀವನದ ಹೂರಣ ಅಲ್ಲಲ್ಲಿ ಕಾಣಿಸ್ಕೊಂಡಿದೆ. ಒಬ್ಬ ಲೇಖಕ ಕೃತಿಗಳನ್ನು ರಚನೆ ಮಾಡುವಾಗ ತನ್ನ ಜೀವನಾನುಭವದಿಂದಲೇ ಅಲ್ಲಿಗೆ ವಸ್ತುವನ್ನು ಕಂಡುಕೊಳ್ಬೇಕು. ಅದಕ್ಕೆ ಜೊತೆಗೆ ಬದುಕಿನ ಅನುಭವಗಳನ್ನೆಲ್ಲ ಸೇರಿಸಿ ಸುತ್ತಮುತ್ತ ಇರುವವರನ್ನು ನೋಡಿ ಅದರಿಂದ ಒಂದಿಷ್ಟು ವಿಷಯಗಳನ್ನು ತೆಗೆದು ಆ ಪಾತ್ರಗಳಿಗೆ ತುಂಬಿ ಅದನ್ನು ಒಂದು ಜೀವಂತ ಪಾತ್ರವನ್ನಾಗಿಸಬೇಕಾಗುತ್ತೆ. ಭೈರಪ್ಪನವರು ತಮ್ಮ ಎಲ್ಲ ಕೃತಿಗಳಲ್ಲೂ ಅದನ್ನು ಅದ್ಭುತವಾಗಿ ಸಾಧಿಸಿದ್ದಾರೆ. ಭೈರಪ್ಪನವರ ಒಂದೊಂದು ಕೃತಿಯೂ ಒಂದೊಂದು ಕಲಾಕೃತಿ. ಅದರಲ್ಲಿ ಅಂಥ ಕೃತಿಗಳನ್ನು ಬರೆದಿರುವಂಥ ಕೃತಿಕಾರರ ಬಗ್ಗೆ ಒಂದು ಆತ್ಮಕಥೆ ಈ ಭಿತ್ತಿ ಇದೆಯಲ್ಲ, ಇದು ನಿಜವಾಗಿಯೂ ಒಂದು ಅಪರೂಪದ ಕೃತಿ. ಖಂಡಿತವಾಗಿಯೂ ನೀವು ಇದನ್ನು ಓದೋದಕ್ಕೆ ಪ್ರಾರಂಭ ಮಾಡಿದ್ರೆ ಯಾವಾಗ ಮುಗಿಸ್ತೀವೋ ಅಂತ ಅನಿಸುತ್ತೆ. ಈಗಾಗಲೇ ಓದಿರುವವರು ಕೂಡ ಮತ್ತೊಮ್ಮೆ ಓದಬಹುದಾದ ಕೃತಿ, ಓದದೇ ಇರುವವರಂತೂ ಖಂಡಿತವಾಗಿಯೂ ಓದಲೇಬೇಕಾದಂಥ ಕೃತಿ. ನೋಡಿ, ಭೈರಪ್ಪನವರು ತಮ್ಮ ಎಲ್ಲ ಕೃತಿಗಳನ್ನು ಸಾಹಿತ್ಯ ಭಂಡಾರದಿಂದಲೇ ಪ್ರಕಾಶನಗೊಳಿಸಿರೋದು. ಒಂದು ಸಾರಿ ಅವರಿಗೆ ಒಂದು ಸಂದರ್ಭದಲ್ಲಿ ಬೇರೆ ಯಾರೋ ಪ್ರಕಾಶಕರಿಗೆ ಯಾಕೆ ಕೊಡಬಾರ್ದು ಅನ್ನುವ ಒಂದು ಆಲೋಚನೆ ಬಂದಿತ್ತಂತೆ. ಆದರೆ ಅದೇ ಸಂದರ್ಭದಲ್ಲಿ ಸಾಹಿತ್ಯ ಭಂಡಾರದ ಮಾಲೀಕರಾದ ಗೋವಿಂದರಾಯರು ಒಂದು ಸಾರಿ ಅವ್ರಿಗೆ ಹೇಳ್ತಾರಂತೆ, ಕಳೆದ ವರ್ಷದ ಲೆಕ್ಕ ಹಾಕುವಾಗ ನಿಮ್ಮ ಕೃತಿಗಳ ಲೆಕ್ಕಾಚಾರದಲ್ಲಿ ಒಂಚೂರು ವ್ಯತ್ಯಾಸ ಆಗಿತ್ತು, ನಮ್ಮ ಹುಡುಗರು ಸರಿಯಾಗಿ ಲೆಕ್ಕ ಹಾಕಿಲ್ಲ, ನಿಮಗೆ ಇನ್ನೂ ಒಂದು 11,000ನೋ 16,000ನೋ ಅದು ಏನೋ ಒಂದು ಮೊತ್ತವನ್ನು ಅಲ್ಲಿ ಬರೀತಾರೆ, ಅದು ನಿಮಗೆ ಸಂದಾಯವಾಗಬೇಕಾಗಿತ್ತು, ನಮ್ಮ ಲೆಕ್ಕ ತಪ್ಪಿತ್ತು, ತಗೊಳ್ಳಿ ಅಂತ ಹೇಳಿ ಆ ಹಣದ ಚೆಕ್ಕನ್ನು ಅವ್ರಿಗೆ ಕೊಡ್ತಾರೆ. ಆಗ ಭೈರಪ್ಪನವರಿಗೆ ಅನಿಸುತ್ತಂತೆ, ಇಂಥ ಒಬ್ಬ ಪ್ರಾಮಾಣಿಕವಾದ ಪ್ರಕಾಶಕರು ಎಲ್ಲಿ ಸಿಗ್ತಾರೆ ನಮಗೆ, ಆದ್ದರಿಂದ ನಾನು ಯಾರಿಗೂ ಕೊಡೋದಿಲ್ಲ ಅಂಥೇಳಿ ತಮ್ಮ ಎಲ್ಲ ಪುಸ್ತಕಗಳ ಪ್ರಕಾಶನವನ್ನು ಇವತ್ತಿಗೂ ಸಾಹಿತ್ಯ ಭಂಡಾರವೇ ನಡೆಸ್ಕೊಂಡು ಬರ್ತಾ ಇದೆ. ಈ ರೀತಿಯ ಮನಮುಟ್ಟುವಂಥ ಅನೇಕ ಘಟನೆಗಳು, ವಿವರಗಳು ಈ ಭಿತ್ತಿ ಪುಸ್ತಕದಲ್ಲಿ ದಾಖಲಾಗಿದೆ. ದಯವಿಟ್ಟು ಈ ಪುಸ್ತಕವನ್ನು ಓದಿ. ನಿಮಗೆ ಯಾವುದೇ ಪುಸ್ತಕ ಮಳಿಗೆಯಲ್ಲಿ ಸಿಗುತ್ತೆ. ನಮ್ಮ Total Kannada ಮಳಿಗೆಯ ಸಂಪರ್ಕ ಸಂಖ್ಯೆ ಇಲ್ಲಿ ನಿಮಗೆ ಗೋಚರಿಸ್ತಾ ಇದೆ. ಆ ಸಂಪರ್ಕ ಸಂಖ್ಯೆಗೆ ನೀವು ಕಾಲ್ ಮಾಡಿ ನಿಮಗೆ ಯಾವ ಪುಸ್ತಕ ಬೇಕು ನಮ್ಮಿಂದ ನೀವು ಪಡ್ಕೊಳ್ಬಹುದು. ಆನ್ಲೈನ್ನಲ್ಲಿ ಕೂಡ ಈ ಪುಸ್ತಕವನ್ನು ತರಿಸ್ಕೊಳ್ಬಹುದು. ದಯವಿಟ್ಟು ಪುಸ್ತಕಗಳನ್ನು ಓದುವ ಸಂಸ್ಕೃತಿ ಮತ್ತೆ ಆರಂಭವಾಗಲಿ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.